ಶ್ರೀ ಮಹಾದೇವ ಉವಾಚ. ಪಿಂಡಂ ಕುಂಡಲಿನೀ ಶಕ್ತಿಃ ಪದಂ ಹಂಸಮುದಾಹೃತಂ ರೂಪಂ ಬಿಂದುರಿತಿ ಜ್ಞೇಯಂ ರೂಪಾತೀತಂ ನಿರಂಜನಂ. ಶ್ರೀ ಮಹಾದೇವನಿಂತೆಂದನು, ಮೂಲಾಧಾರ ಚಕ್ರದಲ್ಲಿ ಇಹು ಕುಂಡಲಿನಿಯ ಪಿಂಡ ಪರಬ್ರಹ್ಮನವನ ಹಂಸ ಮಂತ್ರವೇ ಪದ. ಫಾಲದಲಿಹ ಪರ ಅಂಶಳಾದ ಮಾಯಶಕ್ತಿ ರೂಪ ಇದುವೇ ಶಕ್ತಿನಾದ ಬಿಂದು ಕಲಾರೂಪವು. ಬಿಂದು ಮಧ್ಯದಲ್ಲಿ ಇರುವ ಜ್ಞೇಯ ಶಬ್ದವಾಚ್ಯವಿರುತ ಜೀವಾತ್ಮನು ಅತಿ ಸೂಕ್ಷ್ಮ ರೂಪಿನಲಿಹನು. ಸಚ್ಚಿದಾನಂದ ಪರ ಬ್ರಹ್ಮಗಿಲ್ಲ ಪಾಪ ದುಃಖ ಅವನ ಪಡೆವುದೇ ಶಾಶ್ವತದ ಮುಕ್ತಿಯೂ. ಅವನ ಪಡೆವುದೇ ಶಾಶ್ವತದ ಮುಕ್ತಿಯೂ. ಪಿಂಡೇ ಮುಕ್ತಾಃ ಪದೇ ಮುಕ್ತ ರೂಪೇ ಮುಕ್ತಾವರಾನನೆ ರೂಪಾತೀತೇಷು ಯೇ ಮುಕ್ತಾಸ್ತೆ ಮುಕ್ತಾನಾತ್ರ ಸಂಶಯಃ. ಎಳೆ ಪಾರ್ವತಿಯ ಕೇಳು, ಪಿಂಡ ಪದದ ರೂಪದಲ್ಲಿ ಮುಕ್ತರಿರೇ ರೂಪರಹಿತ ಪರವಸ್ತುವಿನಲಿ ಲೀನರಾಗೆ ಪರಬ್ರಹ್ಮ ರೂಪವನ್ನೇ ಪಡೆವರವರು. ಇದುವೇ ಸತ್ಯ ಇದರವ ಶಂಕೆಯಿಲ್ಲವೂ. ಇದುವೇ ಸತ್ಯ ಇದರಲವ ಶಂಕೆಯಿಲ್ಲವೂ. ಗುರುರ್ಧ್ಯಾನೇನೇತಿ ನಿತ್ಯಂ ದೇಹಿ ಬ್ರಹ್ಮಮಯೋ ಭವೇತ್. ಸ್ಥಿತಶ್ಚ ಯತ್ರ ಕುತ್ರಾಪಿ ಮುಕ್ತೋಽಸೌ ನಾತ್ರ ಸಂಶಯಃ.
ದೇಹಿಯಾದವನು ಇಂತು ಮುಕ್ತನಾಗಿ ಬ್ರಹ್ಮರೂಪ ಪಡೆಯೆ ಪ್ರಥಮ ಸೋಪಾನವೇ ಗುರುಧ್ಯಾನವು. ಭವದ ಯಾವ ಸ್ಥಿತಿಯಲ್ಲಿದ್ದರೇನು ತಾನು ದುಃಖಿಯೇನು, ಶಂಕೆ ಇರದ ಗುರುಧ್ಯಾನ ಮುಕ್ತಿ ಮಾರ್ಗವು. ಶಂಕೆ ಇರದ ಗುರುಧ್ಯಾನ ಮುಕ್ತಿ ಮಾರ್ಗವು. ಜ್ಞಾನಂ ವೈರಾಗ್ಯಮೈಶ್ವರ್ಯಂ ಯಶಶ್ಚಿತ್ರ ಸ್ವಮುದಾಹೃತಂ ಷಡ್ಗುಣೈಶ್ವರ್ಯಯುಕ್ತಾಶ್ಚ ಭಗವಾನ್ ಶ್ರೀ ಗುರುಃ ಪ್ರಿಯೇ. ಜ್ಞಾನವೈರಾಗ್ಯ ಸಿರಿಯು ಕೀರ್ತಿ ಕಾಂತಿ ಸತ್ವವೆಂಬ ಆರು ಗುಣದಿ ಕೂಡಿರ್ಪನೆ ಭಗವಂತನು. ಸದ್ಗುರುವಿನಲಿ ಕೂಡ ಇವೇ ಗುಣವು ಸ್ಥಿರವದಿರಲು ಗುರುವೇ ಭಗವಂತನೆಂದು ಅರಿಯಬೇಹುದು. ಗುರುವೇ ಭಗವಂತನೆಂದು ಅರಿಯಬೇಹುದು. ಗುರು ಶಿವೋ ಗುರುರ್ದೇವೋ ಗುರುರ್ಬಂಧುಃ ಶರೀರಿ ಗುರುರಾತ್ಮ ಗುರುರ್ಜೀವೋ ಗುರೋರನ್ಯನ್ನ ವಿದ್ಯತೆ. ಗುರುವೇ ಶಿವನು ಗುರುವೇ ದೇವ ಬಂಧು ಆತ್ಮಜೀವವಾಗಿ ಸಕಲವೆಲ್ಲವೂ ಗುರು ಸ್ವರೂಪವೆನ್ನಲು. ಗುರುವಿಗಿಂತ ಬೇರೆಯಾದ ವಸ್ತು ಜಗದಲಾವುದಿಲ್ಲ ಎನ್ನುತ್ತ ಗುರುವ ಧ್ಯಾನಿಪುದೇ ಮುಕ್ತಿ ಸಾಧನ. ಎನ್ನುತ್ತ ಗುರುವ ಧ್ಯಾನಿಪುದೇ ಮುಕ್ತಿ ಸಾಧನ.